ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಧರ್ಮಸ್ಥಳದ ಒಂದು ಏನು ಸರಣಿ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟಾಗೆ ಕಳೆದ ಒಂದು 15-20 ದಿನಗಳಿಂದ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇತ್ತು. ಸೊ ಅದೆಲ್ಲ ನೀವು ಕೇಳಿರ್ತೀರಾ. ಇವತ್ತು ಕಡೆಗೂ ಕೂಡ ನಮ್ಮ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು SIT ಒಂದು ತಂಡವನ್ನು ರಚನೆ ಮಾಡಿ ಈ ಒಂದು ಏನು ಪ್ರಕರಣ ಇದೆ, ಸೊ ಇದರ ತನಿಖೆಯನ್ನು ಮಾಡೋದಕ್ಕೆ ಅವಕಾಶವನ್ನು ಕೊಟ್ಟಿದೆ. ಸೊ ನಿಮ್ಗಳ ಪ್ರಕಾರ ಈ ಒಂದು SIT ತನಿಖೆಯಲ್ಲಿ ಈ ಒಂದು ಪ್ರಕರಣಕ್ಕೆ ನ್ಯಾಯ ಸಿಗುತ್ತಾ ಇಲ್ವಾ ಅನ್ನೋದನ್ನ ಫಸ್ಟ್ ನೀವು ಕಮೆಂಟ್ ಮಾಡಿ. ಅದಾದ್ಮೇಲೆ ಈ ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ಅಂಡ್ ಮೊದಲನೇದಾಗಿ SIT ತಂಡ ಈಗ ನಾಳೆಯಿಂದ ಏನ್ ಮಾಡೋಕ್ ಶುರು ಮಾಡಬೇಕು? ಈಗ ತಂಡದ ರಚನೆ ಆಗಿದೆ. ಅವರು ಮೊದಲೇ ಹೇಳಿದಂತೆ ಪ್ರಣಬ್ ಮೋಹಂತಿ ಆ ಒಂದು IPS ಅಧಿಕಾರಿಯವರ ನೇತೃತ್ವದಲ್ಲಿ ಈ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ರೆಡಿ ಮಾಡಿದ್ದಾರೆ. ಸೊ ಇವರು ಈಗ ಮೊದಲು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಾಗೆ ಏನದು ಪ್ರಕರಣ ಇದೆ ಅದು ಎಲ್ಲ ಒಂದು ಮಾಹಿತಿಯನ್ನ ಕಲೆ ಹಾಕೊಂಡು, ಅಂದ್ರೆ ಆ ಒಂದು ದಾಖಲೆಗಳನ್ನ ತೆಗೆದುಕೊಂಡು ಪೊಲೀಸರ ಸಮ್ಮುಖದಲ್ಲಿ ಸಂಬಂಧಪಟ್ಟ ಎಲ್ಲಿ ಹೆಣಗಳನ್ನ ಹೂತು ಹಾಕಿದ್ದೀನಿ ಅಂತ ಆತ ಸಾಕ್ಷಿಯನ್ನ ಕೊಟ್ಟಿದ್ದಾನೆ, ದೂರುದಾರ ಹೇಳಿದ್ದಾನೆ ಸಾಕ್ಷಿಯನ್ನ. ಅದಕ್ಕೆ ಸಂಬಂಧಪಟ್ಟಾಗೆ ಆ ಒಂದು ಸ್ಥಳವನ್ನೆಲ್ಲ ಮಹಜರು ಮಾಡುವಂಥದ್ದು, ಎಲ್ಲ ಪ್ರಕರಣಗಳು ಎಲ್ಲ ಘಟನೆಗಳು ಕೂಡ ನಡೆಯುತ್ತೆ. ಬಟ್ ಒಂದಂತೂ ಸತ್ಯ, ಹಣ ಬಲದ ಮುಂದೆ ಈ SIT ಸೋಲಬಾರದು. ಯಾಕಂದ್ರೆ ಈಗ ಆಲ್ರೆಡಿ ಸೌಜನ್ಯ ಪ್ರಕರಣದಲ್ಲಿ CBI, CID ಎಲ್ಲ ಎನ್ಕ್ವೈರಿ ಆದ್ರೂ ಕೂಡ ಯಾರಿಗೂ ಶಿಕ್ಷೆ ಆಗ್ಲಿಲ್ಲ. ಅಮಾಯಕನನ್ನ ತೆಗೆದುಕೊಂಡು ಹೋಗಿ ಜೈಲಲ್ಲಿ ಇಡಲಾಯಿತು. ಸೊ ಆ ರೀತಿ ಮತ್ತೆ ಇದರಲ್ಲೂ ಕೂಡ ಆಗಬಾರದು. ಇದರಲ್ಲಿ ಪ್ರಾಮಾಣಿಕವಾದಂತ ತನಿಖೆ ಆಗಿ ನಿಜವಾದ ಆರೋಪಿಗಳು ಯಾರು ಅನ್ನೋದು ಹೊರಬರಬೇಕು. ಅವತ್ತಿನ ದಿನ ಇಡೀ ಕರ್ನಾಟಕದ ರಾಜ್ಯದ ಪ್ರತಿ ಮನೆ ಮನೆಯಲ್ಲೂ ಕೂಡ ಜನ ಖುಷಿಯಿಂದ ಅವತ್ತು ನೆಮ್ಮದಿಯಿಂದ ನಿದ್ದೆ ಮಾಡುವಂತ ದಿನ ಆಗುತ್ತೆ. ಯಾಕಂದ್ರೆ ಇದು ಬರೀ ನಮ್ಮ ರಾಜ್ಯವನ್ನ ಈ ರೀತಿಯಾಗಿ ಕಾಡ್ತಾ ಇರುವಂತ ಪ್ರಕರಣ ಇಡೀ ದೇಶಕ್ಕೆ ಗೊತ್ತಾಗಿದೆ. ಈಗ ದೇಶದ ಪ್ರತಿಯೊಂದು ಕಡೆಯೂ ಕೂಡ ಈ ವಿಚಾರ ಈಗ ಪ್ರಸ್ತಾಪ ಆಗ್ತಾ ಇದೆ. ರಾಷ್ಟ್ರೀಯ ಸುದ್ದಿವಾಹಿನಿಗಳಲ್ಲಿ ಎಲ್ಲದರಲ್ಲೂ ಕೂಡ ಇದರಲ್ಲಿ ಈ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ನಮ್ಮ ರಾಜ್ಯದ ಮರ್ಯಾದನೆ ಆ ಮಟ್ಟಿಗೆ ಹರಾಜು ಆಗ್ತಾ ಇದೆ, ಅಲ್ಲಿ ಆ ರೀತಿ ಆಗ್ತಾ ಇದೆ. ಏನಾದ್ರೂ ಸರ್ಕಾರ SIT ರಚನೆ ಮಾಡದೆ ಹೋಗಿದ್ದಿದ್ರೆ ಖಂಡಿತವಾಗಿ ಹೇಳ್ತೀನಿ, ನಮ್ಮ ರಾಜ್ಯ ಸರ್ಕಾರದ ಒಂದು ಏನಿದೆ ಗೌರವ ಘನತೆ ಅನ್ನೋದು ಸಂಪೂರ್ಣವಾಗಿ ಹಾಳಾಗಿ ಹೋಗ್ತಾ ಇತ್ತು. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಾಗೆ ಕೇರಳ ರಾಜ್ಯ ಸರ್ಕಾರ ಕೂಡ ಪತ್ರವನ್ನು ಬರೆದಿದೆ. ಯಾಕೆ ಅಂತಂದ್ರೆ ಅಲ್ಲಿಂದಲೂ ಕೂಡ ಕೆಲವೊಂದಿಷ್ಟು ಭಕ್ತಾದಿಗಳು ಇಲ್ಲಿಗೆ ಬಂದಾಗ ಅವರು ಕೂಡ ಕಣ್ಮರೆ ಆಗಿರುವಂತ ಪ್ರಕರಣಗಳು ಇದೆ. ಅಂಡ್ SIT ಯಲ್ಲಿರುವಂತ ಅಧಿಕಾರಿಗಳು ಇದನ್ನು ಕೂಡ ಎಲ್ಲವನ್ನು ಕೂಡ ಎವಿಡೆನ್ಸ್ ತೆಗೆದುಕೊಳ್ತಾರೆ. ಅಂಡ್ ಇನ್ ಕೇಸ್ ಸಮಯ ಆ ರೀತಿ ಬಂದ್ರೆ ಆ ಒಂದು ಸರ್ಕಾರದ ಒಂದು ತನಿಖೆಯ ತಂಡ ಕೂಡ ಬರುತ್ತೆ, ತನಿಖೆ ಮಾಡುತ್ತೆ. ಅಂಡ್ ವಿಶೇಷವಾಗಿ ಏನೇ ಹೇಳಿ, ಇಂತಹ ಒಂದು ಗಂಭೀರ ಮತ್ತು ಸೂಕ್ಷ್ಮ ಪ್ರಕರಣದಲ್ಲಿ ಯಾರು ಕೂಡ ಕಾಂಪ್ರಮೈಸ್ ಆಗಬಾರ್ದು. ಯಾಕಂದ್ರೆ ಇದು not only ಇವತ್ತು ನಿನ್ನೆದಲ್ಲ, ಸತತ 20 ವರ್ಷಗಳಿಂದ 20-22 ವರ್ಷಗಳಿಂದ ನಡ್ಕೊಂಡು ಬಂದಿರುವಂತ ಒಂದು ಅಲ್ಲಿನ ಹತ್ಯಾಕಾಂಡ. ಸೊ ಪ್ರತಿಯೊಂದಕ್ಕೂ ಕೂಡ ಅವರು ಆರೋಪಿಗಳು ಬೆಲೆಯನ್ನ ತೆರಬೇಕಾಗತ್ತೆ. ಆ ರೀತಿಯಾದಂತ ಘಟನೆಗಳು, ಆ ರೀತಿಯಾದಂತ ವಿಚಾರಣೆಗಳಿಗೆ ನಮ್ಮ ರಾಜ್ಯ ಮತ್ತು ತನಿಖಾ ತಂಡ ಸಾಕ್ಷಿ ಆಗುತ್ತೆ. ಅಂಡ್ ಇನ್ನೊಂದು ವಿಶೇಷತೆ ಅಂತಂದ್ರೆ ಇದರಲ್ಲಿ 12 ವರ್ಷ ಆದ್ರೂ ಕೂಡ ಒಬ್ಬಾಕೆ ಅನನ್ಯ ಭಟ್ ಅಂತ ಆಕೆ ಮೃತದೇಹ ಸಿಕ್ಕಿಲ್ಲ ಅಂತಂದ್ರೆ ಎಷ್ಟರ ಮಟ್ಟಿಗೆ ಆ ಒಂದು ಆರೋಪಿಗಳು ಪ್ರಭಾವಿಗಳಾಗಿರ್ಬೋದು ಅಂತ. ಆಲ್ರೆಡಿ ರಾಜ್ಯದ ಗೃಹ ಸಚಿವರನ್ನು ಕೂಡ ಅವರು ಭೇಟಿಯಾಗಿದ್ದಾರೆ ಅಂತಂದ್ರೆ ಯಾವ ರೀತಿಯಾದಂತ ಒಂದು ಬೆಳವಣಿಗೆಗಳ ನಡೆದು ಹೋಗ್ತಾ ಇತ್ತು ಇನ್ ಕೇಸ್ ಇದೊಂದು ಕೈ ತಪ್ಪಿದ್ರೆ ಅಂತ. ಅಂಡ್ ಇನ್ನೊಂದು ಪ್ರಮುಖವಾದಂತ ಅಂಶ ಇದರಲ್ಲಿ ಅಂತಂದ್ರೆ ಆ ಎಲ್ಲ ಒಂದು ಅಮಾಯಕರ ಒಂದು ಏನು ಹತ್ಯೆ ಆಗಿದೆ, ಅವರ ದುರಂತ ಅಂತ್ಯ ಆಗಿದೆ, ಅವ್ರು ಯಾರ ಒಂದು ಕುಟುಂಬಕ್ಕೂ ಕೂಡ ನೆಮ್ಮದಿ ಇಲ್ಲ ಈ ವಿಷಯದಲ್ಲಿ. ಯಾಕಂತಂದ್ರೆ ಅವರೆಲ್ಲರೂ ಕೂಡ ಪ್ರತಿ ಕ್ಷಣ ಕೂಡ ಆ ನೋವನ್ನ ಅನುಭವಿಸ್ತಾ ಇದ್ದಾರೆ. ಮುಂಬರುವ ದಿನಗಳಲ್ಲಿ ಈ ರೀತಿ ಎಲ್ಲಾದ್ರೂ ಏನಾದ್ರೂ ಮಾಡ್ಬೇಕು ಅಂತಂದ್ರೆ ಸಾವಿರ ಬಾರಿ ಯೋಚನೆ ಮಾಡ್ಬೇಕು, ನಾವ್ ಹಿಂಗ್ ಮಾಡಬಾರದು, ಈ ರೀತಿಯಾದಂತ ಶಿಕ್ಷೆ ಇದೆ ಅಂತ. ಅಷ್ಟೊಂದು ಕಠಿಣಾತಿ ಕಠಿಣ ಶಿಕ್ಷೆಯನ್ನು ಅವರಿಗೆ ಕೊಡಬೇಕಾಗುತ್ತೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಪ್ರಕರಣ ಇಡೀ ರಾಜ್ಯದ ಪ್ರತಿ ಮನೆ ಮನಕ್ಕೂ ಕೂಡ ತಲುಪಿಬಿಟ್ಟಿದೆ ಆಲ್ರೆಡಿ. ಯಾವ ಸೋಷಿಯಲ್ ಮೀಡಿಯಾ ಏನ್ ಪ್ಲಾಟ್ಫಾರ್ಮ್ ತೆಗೆದ್ರು ಕೂಡ ಇದೇ ವಿಷಯ ಡಿಸ್ಕಷನ್ ನಡೀತಾ ಇರುತ್ತೆ. ಅಷ್ಟರ ಮಟ್ಟಿಗೆ ಇದ್ರ ಬಗ್ಗೆ ಪ್ರತಿಯೊಬ್ಬರು ಜಾಗೃತರಾಗಿ ಧ್ವನಿಯನ್ನು ಎತ್ತಾ ಇದ್ದಾರೆ. ವಿಶೇಷವಾಗಿ ಸೋಷಿಯಲ್ ಮೀಡಿಯಾ, ಇವತ್ತೇನೀಗ ಮೀಡಿಯಾನ ಮಾತಾಡುವಂತ ಮಾಡ್ತೋ ಅದು ಸೋಷಿಯಲ್ ಮೀಡಿಯಾ ಆಗಿರೋ ಪವರ್. ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ಈ ವಿಷಯ ಹೆಚ್ಚೆಚ್ಚು ಡಿಸ್ಕಷನ್ ಆಯ್ತು ಅವಾಗ ಮೀಡಿಯಾದವ್ರು ಎಚ್ಚೆತ್ಕೊಂಡ್ರು, ಸರ್ಕಾರ ಕೂಡ ಎಚ್ಚೆತ್ಕೊಳ್ತು. ಅದಕ್ಕೆ ಸಾಮಾಜಿಕ ಮಾಧ್ಯಮಗಳೇನಿದೆ, ಈ ಸೋಷಿಯಲ್ ಮೀಡಿಯಾಗಳನ್ನ ಸರಿಯಾದ ಮತ್ತು ಸಮರ್ಪಕವಾದ ರೀತಿಯಲ್ಲಿ ಬಳಸ್ಕೊಂಡ್ರೆ ಯಾವ ಬದಲಾವಣೆಗಳನ್ನಾದ್ರೂ ಬೇಕಾದ್ರೆ ನಾವು ಸಮಾಜದಲ್ಲಿ ತರಬಹುದು. ಅದು ಖಂಡಿತ ಸಾಧ್ಯ. ರಾತ್ರೋರಾತ್ರಿ ಒಂದು ಹಳ್ಳಿಗೆ ರಸ್ತೆಯನ್ನು ನಿರ್ಮಿಸುವಂತೆ ಕೂಡ ಮಾಡಬಹುದು. ಅಷ್ಟು ಪವರ್ ಈ ಸೋಷಿಯಲ್ ಮೀಡಿಯಾಗಿದೆ. ಸೊ ಅದನ್ನ ಸಮರ್ಪಕವಾಗಿ ಬಳಸ್ಕೊಳ್ಬೇಕು. ಯಾವ್ದ್ಯಾವ್ದೋ ಅನಗತ್ಯ ಅಕ್ರಮ ಚಟುವಟಿಕೆಗಳಿಗೆ ಬಳಕೆ ಆಗೋ ಬದಲು ಈ ರೀತಿ ಸರಿಯಾದ ಮತ್ತು ಸಮಾಜವನ್ನು ತಿದ್ದುವ, ಸರ್ಕಾರವನ್ನು ಎಚ್ಚರಿಸುವಂತದ್ದು ಕೆಲಸಗಳು ಈ ಸೋಷಿಯಲ್ ಮೀಡಿಯಾದಿಂದ ಆಗಬೇಕು ಅಂತ ಹೇಳ್ತಾ ಧನ್ಯವಾದಗಳು.